ಮಠದಾಗ ಕುಂತಾನ ಭಗವಂತ. ಬಂದು ನೋಡು ಕವಲ್ಗುಡ್ಡ ಮಠದಾಗ ಕುಂತಾನ ಭಗವಂತ. ಬಡವರ ಮಕ್ಕಳಿಗೆ ಶಿಕ್ಷಣ ನೀಡುತ್ತ ಆಗ್ಯಾರ ಧೀಮಂತ ಗುರು, ಆಗ್ಯಾರ ಧೀಮಂತ. ಬಂದು ನೋಡು ಕವಲ್ಗುಡ್ಡ ಮಠದಾಗ ಕುಂತಾನ ಭಗವಂತ. ಬಡವರ ಮಕ್ಕಳಿಗೆ ಶಿಕ್ಷಣ ನೀಡುತ್ತ ಆಗ್ಯಾರ ಧೀಮಂತ ಗುರು, ಆಗ್ಯಾರ ಧೀಮಂತ. ಮಲ್ಲಪ್ಪ ಪದ್ಮಮರ ಉದರದಿ ಜನಿಸಿದ ನಾಡ ಬೆಳಗುದಕ. ರಾಮನವಮಿ ದಿನ ರಾಮನವತಾರ ತಾಳಿ ಬಂದರು ಭೂಲೋಕಕ. ಗುರು ಮದಗೊಂಡರ ಮಾತಲ್ಲಿ ನಡೆದ ಸಣ್ಣ ಬಾಲಕ. ಬ್ರಹ್ಮಚರ್ಯದ ವೃತವ ಪಾಲಿಸಿದಿ ನೀನೇ ನಮ್ಮ ಬೆಳಕ, ಗುರುವೇ ನೀನೇ ನಮ್ಮ ಬೆಳಕ. ಬಂದು ನೋಡು ಕವಲ್ಗುಡ್ಡ ಮಠದಾಗ ಕುಂತಾನ ಭಗವಂತ. ಬಡವರ ಮಕ್ಕಳಿಗೆ ಶಿಕ್ಷಣ ನೀಡುತ್ತ ಆಗ್ಯಾನ ಧೀಮಂತ ಗುರು, ಆಗ್ಯಾನ ಧೀಮಂತ. ಮಳೆಯಿಲ್ಲದೂರಿಗೆ ಮಳೆಯನ್ನು ನೀಡಿ ಬಂದಿರಿ ಕವಲ್ಗುಡ್ಡಕ್ಕ. ಬೆಳೆಯನ್ನೆಲ್ಲ ಬೆಳೆಸಿ ಜನರು ಬಂದರು ಆಧ್ಯಾತ್ಮದ ಚಿಂತನಕ. ಜನರಿಗೆಲ್ಲ ದೇವ ನಿರತಾನ ಎಂದು ನಂಬಿಸಿದಿ ಸಾಕ್ಷಾತ್ಕಾರಕ. ನೀನೇ ನಮ್ಮೆಲ್ಲರ ಪಾಲಿಗೆ ಬೀರಿದ ಬೆಳಕ, ನಮ್ಮೆಲ್ಲರ ಪಾಲಿಗೆ ಬೆಳಕ. ಬಂದು ನೋಡು ಕವಲ್ಗುಡ್ಡ ಮಠದಾಗ ಕುಂತಾನ ಭಗವಂತ. ಬಡವರ ಮಕ್ಕಳಿಗೆ ಶಿಕ್ಷಣ ನೀಡುತ್ತ ಆಗ್ಯಾನ ಧೀಮಂತ ಗುರು, ಆಗ್ಯಾನ ಧೀಮಂತ. ನಶಕಿನ ಜಾವ 5 ಗಂಟೆಕ ಮಕ್ಕಳ ಭೇಟಿ ಸಮಯಕ. ಮಕ್ಕಳಲ್ಲಿ ದೇವರನ್ನು ಕಾಣಲು ಹೊರಟಿರಿ ಇವತ್ತಿನ ತನಕ. ಮಕ್ಕಳಲ್ಲಿ ದೇವರನ್ನು ಕಾಣಿದಿ ನಿಮದೆಂತ ಗುಣ ಇರಬೇಕ. ಕರಿಯೋಗ ಸಿದ್ಧನ ಆಶೀರ್ವಾದ ಸಿಕ್ಕಿತು ನಿಮ್ಮಿ ಗುಣಕ, ಅಪ್ಪಾಜಿ ನೀವೇ ಹೊಂಬೆಳಕ. ಬಂದು ನೋಡು ಕವಲ್ಗುಡ್ಡ ಮಠದಾಗ ಕುಂತಾನ ಭಗವಂತ. ಬಡವರ ಮಕ್ಕಳಿಗೆ ಶಿಕ್ಷಣ ನೀಡುತ್ತ ಆಗ್ಯಾನ ಧೀಮಂತ ಗುರು, ಆಗ್ಯಾನ ಧೀಮಂತ. 1.25 ಲಕ್ಷ ಸರದೀಪ ಒಡೆಯನೆ ಶಕ್ತಿ ನಿಮ್ಮಿ ಚಿಂತನಕ. ಅಮರೇಶ್ವರ ಗುರುವೇ ಆದಿರಿ ನಮಗೆಲ್ಲ ಪ್ರೇರಕ. 10 ವರ್ಷಕ್ಕೆ ಮಾಡಿರಿ ದಶಮಾನೋತ್ಸವ ಹೊಂಬೆಳಕ.
ನಮ್ಮ ಸಾಹಿತ್ಯದಲ್ಲಿ ಕರಿಯೋಗ ಸಿದ್ಧನೆ ಸಾಧಕ, ನಮ್ಮ ಗ್ರಾಮ ದೇವರೇ ಸಾಧಕ. ಬಂದು ನೋಡು ಕವಲ್ಗುಡ್ಡ ಮಠದಾಗ ಕುಂತಾನ ಭಗವಂತ, ಬಡವರ ಮಕ್ಕಳಿಗೆ ಶಿಕ್ಷಣ ನೀಡುತ್ತ ಆಗ್ಯಾನ ಧೀಮಂತ ಗುರು, ಆಗ್ಯಾನ ಧೀಮಂತ. ಬಡವರಿಗೆಂದು ಶಾಲೆಯ ಸ್ಥಾಪಿಸಿದಿ 2013ಕ, ಶಿಕ್ಷಣದ ಮಹಿಮೆ ತಿಳಿಸಿದಿ ಗ್ರಾಮದ ಉದ್ಧಾರಕ. ನಿನ್ನಿಂದ ಗುರುವೇ ಶಿಕ್ಷಣ ಕಲಿವಂತೆ ಆಯಿತು ಇವತ್ತಿನ ದಿನಕ, ನೀನೆ ನಮ್ಮೆಲ್ಲರ ಪಾಲಿಗೆ ಬೀರಿದ ಬೆಳಕ, ನಮ್ಮೆಲ್ಲರ ಪಾಲಿಗೆ ಬೆಳಕ. ಬಂದು ನೋಡು ಕವಲ್ಗುಡ್ಡ ಮಠದಾಗ ಕುಂತಾನ ಭಗವಂತ, ಬಡವರ ಮಕ್ಕಳಿಗೆ ಶಿಕ್ಷಣ ನೀಡುತ್ತ ಆಗ್ಯಾನ ಧೀಮಂತ ಗುರು, ಆಗ್ಯಾನ ಧೀಮಂತ. ಬಂದು ನೋಡು ಕವಲ್ಗುಡ್ಡ ಮಠದಾಗ ಕುಂತಾನ ಭಗವಂತ, ಬಡವರ ಮಕ್ಕಳಿಗೆ ಶಿಕ್ಷಣ ನೀಡುತ್ತ ಆಗ್ಯಾರ ಧೀಮಂತ ಗುರು, ಆಗ್ಯಾರ ಧೀಮಂತ ಗುರು, ಆಗ್ಯಾರ ಧೀಮಂತ.